ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಕಡೆ ಕರ್ಣ ಮತ್ತು ಅಮ್ಮ ಇಬ್ಬರು ಕೂಡ ಒಟ್ಟಿಗೆ ಇದ್ದಾರೆ. ಅದನ್ನು ನೋಡ್ಬಿಟ್ರ ರಾಜೇಂದ್ರ ಅವರು? ಹಾಗಿದ್ರೆ ಹೆಂಡತಿನ ನೋಡೇ ಬಿಟ್ರ ಅನುರಾಧ ಅವ್ರನ್ನ ರಾಜೇಂದ್ರ ಪ್ರಸಾದ್? ಏನಾಗ್ತದೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ, ಜೊತೆಗೆ ಸಾಹಿತ್ಯ ಮೇಲೆ ಕರ್ಣಗೆ ಲೈಟಾಗಿ ಲವ್ ಆಗ್ತದೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನುರಾಧ ಟೀಚರ್ ತನ್ನಮ್ಮ ಅಂತ ಗೊತ್ತಿಲ್ಲ, ಆದರೆ ತನಗೆ ರಕ್ತ ಕೊಟ್ಟರು, ಜೊತೆಗೆ ಸಾಹಿತ್ಯ ಟೀಚರ್ ತುಂಬ ಒಳ್ಳೆ ಹೆಣ್ಣು ಮನಸ್ಸಿನ ಒಂದು ಹೆಣ್ಮಗಳು ಅಂತ ಅಂದ್ಕೊಂಡಿರ್ತಕ್ಕಂತಹ ಕಾರಣ ಅನುರಾಧ ಟೀಚರ್ ಬರ್ಡೇ ಮಾಡಬೇಕು ಅಂತ ಬರ್ತಾರೆ. Because Anuradha teacher birthday ಬೇಡ, ನನಗೆ ಯಾರೂ ಇಲ್ಲ, ನನ್ನ ಕುಟುಂಬ ಇಲ್ಲ, ಬರ್ಡೇನ ಅದಕ್ಕೆ ಅಂತ ತುಂಬಾ ಡಿಪ್ರೆಸ್ ಆಗಿರ್ತಾರೆ, ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಈ ಒಂದು ವಿಶ್ವ ಸಾಹಿತ್ಯ ಅಂದ ಕಾರಣ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಸಾಹಿತ್ಯ ಸುಪ್ರೀತ್ನ ಕಳಿಸ್ತಾರೆ. ತದನಂತರ ಅವರು ಕೂಡ ಹೋಗಿ ಇಲ್ಲಿ ಅನುರಾಧ ಟೀಚರ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅಪ್ಪ ಕೂಡ ಹೊರಗಡೆನೇ ಇದ್ದಾರೆ, ಆದರೆ ಅಪ್ಪ ಬನ್ನಿ ಅಂತ ಹೇಳಿದಾಗ ಬರಲಿಲ್ಲ. Because ಅವ್ರಿಗೆ ಗೊತ್ತೇ ಇಲ್ಲ ಅಲ್ಲಿ ಅನುರಾಧ ತನ್ನ ಹೆಂಡತಿ ಬರ್ಡೇ ನಡೀತದೆ ಅಂತ. ಬಟ್ ತನ್ನ ಹೆಂಡತಿ ಬರ್ಡೇನ ನಿಲ್ಲಿಸಿ ಇಲ್ಲಿಗೆ ಬಂದಿರೋದ್ರಿಂದ ಅವ್ರಿಗೆ ಕೋಪ ಆಯಿತು. ಅದಕ್ಕೋಸ್ಕರ ಒಳಗಡೆ ಹೋಗದೆ ಕಾರ್ನಲ್ಲೇ ಕೂತ್ಕೊಂಡಿದ್ರು. ನಂತರ ಈ ಕಡೆ ಪ್ರೀತಿಯಿಂದ ನಾ ಕಟ್ ಮಾಡಿಸ್ತಿದ್ದಾರೆ ಈ ಕಡೆ ಸಾಹಿತ್ಯ ಮತ್ತು ಕರ್ಣ ಇಬ್ಬರು ಕೂಡ. ಬಟ್ ಕರ್ಣ ಬರುವುದಿಲ್ಲ, ಆದರೆ ಸಾಹಿತ್ಯನೇ ಹೋಗಿ ಕರ್ಣನ ಕರ್ಕೊಂಡು ಬರ್ತಾಳೆ. ಕರ್ಣನ ಕೈ ಹಿಡಿದು ಕರ್ಕೊಂಡು ಬಂದಾಗ ಲೈಟಾಗಿ ಸಾಹಿತ್ಯ ಮೇಲೆ ಲವ್ ಆಗ್ತದೆ ಕರ್ಣಂಗೆ ಅಂತ ಹೇಳ್ಬೋದು. ನಂತರ ಇಲ್ಲಿ ಸಾಹಿತ್ಯ ಕರ್ಣ ಇಬ್ಬರು ಕೂಡ ಅನುರಾಧ ಟೀಚರ್ ಕೈ ಇಡ್ಸಿ ಕೇಕ್ ಕಟ್ ಮಾಡಿಸ್ತಾರೆ. ನಂತರ ಇಲ್ಲಿ ಸಾಹಿತ್ಯ ಟೀಚರ್ ಅನುರಾಧ ಅನುರಾಧ ಟೀಚರ್ ಸಾಹಿತ್ಯಗೆ ಕೇಕ್ ಹಾಕ್ಲಿಕ್ಕೆ ಹೋದರೆ ಕಣ್ಣಂಗೆ ಹಾಕಿ ಅಂತ ಕರ್ಣಂಗೆ ಹಾಕಿಸ್ತಾರೆ. ತನ್ನ ಮಗಂಗೆ ಹಾಕ್ತಿರೋ ಖುಷಿ ಅಷ್ಟೆಷ್ಟಲ್ಲ, ಮಗನಿಂದ ಕೇಕ್ ತಿಂತಿರೋ ಖುಷಿ ಅಷ್ಟು. ನಂತರ ಈ ಕಡೆ ಸಾಹಿತ್ಯಗೂ ತಿನ್ನಿಸ್ತಾರೆ. ನಂತರ ಈ ಕಡೆ ರಾಜೇಂದ್ರ ಪ್ರಸಾದ್ ಅವ್ರಿಗೆ ತನ್ನ ಮಗಂಗೆ ರಕ್ತ ಕೊಟ್ಟಂತಹ ಟೀಚರ್ನ ಒಂದು ಬರ್ಡೇ ನಡೀತಿರೋದು ಅಂತ ಅವರು ಹೆಂಡತಿ, ಎರಡನೇ ಹೆಂಡತಿ ಅರುಂಧತಿ ಮುಖಾಂತರ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಅವರು ಅವ್ರಿಗೆ thanks ಹೇಳಬೇಕು, ಅಯ್ಯೋ ಇವ್ರ ಬರ್ಡೇಗೆ ನಾನು ಹೋಗ್ಲಿಲ್ವಲ್ಲ, ಮಗ ಕರೆದ್ರು ಅಂತ ಅಂದ್ಕೊಂಡಿದ್ದೆ. ಅವರು ಕೂಡ ಒಳಗಡೆ ಬರ್ತಿದ್ದಾರೆ ಮನೆ ಕಡೆ. ತದನಂತರ ಈ ಕಡೆ ದಯವಿಟ್ಟು ಟೀಚರ್ ಯಾವುದೇ ಕಾರಣಕ್ಕೂ ನೀವು ಒಂಟಿ ಅಂತ ಅನ್ಕೋಬೇಡಿ, ಇನ್ನು ಮುಂದೆ ನಾವಿದ್ದೀವಿ, ನೀವೇನು ಯೋಚನೆ ಮಾಡಬೇಡಿ, ಮಗ ಎಲ್ಲ ಹಾಗೆ ಹೇಗೆ ಅಂತ ನಾನಿದ್ದೀನಲ್ವ ಜಾಗದಲ್ಲಿ ಅಂತ ಹೇಳಿ ಖುಷಿ ಖುಷಿಯಿಂದ ಇರಬೇಕು, ಯಾರು ನೀವು ಇಲ್ಲ ಅಂತ ಅನ್ಕೋಬಾರ್ದು ಅಂತ ಹೇಳಿ ಅಪ್ಕೋತಾನೆ. ಈ ಕಡೆ ಅಮ್ಮಂಗೆ ಆಗ್ತಿರೋ ಖುಷಿ ಅಷ್ಟಿಷ್ಟಲ್ಲ, ಕಣ್ಣಂಗೆ ಗೊತ್ತಲ್ಲ ಅಮ್ಮ ಅಂತ, ಬಟ್ ಅಮ್ಮಂಗೆ ಗೊತ್ತು ತನ್ನ ಮಗ ಅಂತ. ಅದೇ ಕಾರಣಕ್ಕೆ ತನ್ನ ಮಗನ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದೀನಿ ಅನ್ನೋ ಒಂದು ಸಂಭ್ರಮ ಅವರಲ್ಲಿ ಕಾಣಿಸ್ತಾ ಇದೆ. ನಂತರ ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ಫೈನಲಿ ಬಂದೇ ಬಿಟ್ಟರು. ಈ ಕಡೆ ಎಲ್ಲರೂ ಕೂಡ ಹಾಗೆ ಮಾತನಾಡ್ತಾ ಇರಬೇಕಿದ್ರೆ ರಾಜೇಂದ್ರ ಪ್ರಸಾದ್ ಅವರು ಬಂದಿದ್ದೆ. ಕರ್ಣ ಅಂದ ತಕ್ಷಣ ಈ ಕಡೆ ಅನುರಾಧ ಟೀಚರ್ಗೆ ಗೊತ್ತಾಗೋಯ್ತು, ಇದು ನನ್ನ ಮಗ ನನ್ನ ಗಂಡ ರಾಜೇಂದ್ರ ಅವರು ಬಂದಿದ್ದಾರೆ ಅಂತ. ತಕ್ಷಣ ಗಾಬರಿ ಆದರು. ಹಿಂದೆ ಕಡೆ ತಿರುಗಿರೋದ್ರಿಂದ ರಾಜೇಂದ್ರ ಪ್ರಸಾದ್ ಅವ್ರಿಗೆ ಕಾಣಿಸ್ತಿಲ್ಲ. ಸಾಹಿತ್ಯ ಸುಪ್ರೀತ್ ಹಾಗೆ ಕರ್ಣ ಕೂಡ ಬಾಗ್ಲತ್ರ ಬರ್ತಿದ್ದಾಗೆ ಈ ಕಡೆ ಸರ್ ನೀವು ಕೂಡ ಬಂದಿದ್ರಾ? ಅಯ್ಯೋ, ಬರ್ಡೇಗೆ ಬರ್ದೆ ಎಲ್ಲಿದ್ರಿ ನೀವು? ಹೊರಗಡೆ ಕೂತಿದ್ರ ಎಷ್ಟೊತ್ತು? ಬನ್ನಿ ಸರ್, ಅನುರಾಧ ಟೀಚರ ಬರ್ಡೇ ನಡೀತದೆ ಅಂತ ಸಾಹಿತ್ಯ ಹೇಳ್ತಾಳೆ. ಅಪ್ಪ ನೀವು ಬಂದ್ರ ಬನ್ನಿ, ಆ ಮೇಡಮ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಅವರೇ ನನಗೆ ರಕ್ತ ಕೊಟ್ಟು ಬದುಕಿಸಿದ್ದು ಅಂತ ಹೇಳಿ ಅಪ್ಪನ ಕರ್ಕೊಂಡು ಬರ್ತಾರೆ. ಆದರೆ ಅನುರಾಧ ಟೀಚರ್ ಕಾಣಿಸ್ತಾನೆ ಇಲ್ಲ. ಏನಿದು ಟೀಚರ್ ಎಲ್ಲಿ ಹೋಗಿದ್ರಾ ಅನುರಾಧ ಟೀಚರ್ ಅಂತ ಹೇಳಿ ಇಲ್ಲಿ ಸಾಹಿತ್ಯ, ಸುಪ್ರೀತ್, ಕರ್ಣ ಎಲ್ಲರೂ ಕೂಡ ಹುಡುಕ್ತಾರೆ. ಬಟ್ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಎಲ್ಲಿ ಹೋದ್ರು ನಿಮ್ಮ ಅನುರಾಧ ಟೀಚರ್ ಅಂತ ಕೇಳ್ತಿದ್ದಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವ್ರು ಕೂಡ ಇಲ್ಲೇ ಇದ್ರು ಇಷ್ಟೊತ್ತು, ಈಗ ಎಲ್ಲಿ ಹೋದ್ರು ಅಂತ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಾರೆ. ಈ ಕಡೆ ಏನಾಗ್ತದೆ ಇಲ್ಲಿ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಕೇಕಲ್ಲಿ ಅನುರಾಧ ಅನ್ನೋ ಹೆಸರು ಕಟ್ಟಾಗಿದೆ. ಫೋಟೋ ಕೂಡ ಟೇಬಲ್ ಮೇಲೆ ಹಾಗೆ ಮಡ್ಚ್ಕೊಂಡು ಮಲಗಿದ ಮಲ್ ಮಡಗಿದ್ದಾರೆ. ಹಾಗಾಗಿ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವ್ರಿಗೆ ಯಾವುದೇ ರೀತಿ ಸುಳಿವು ಸಿಗ್ತಿಲ್ಲ, ಇದು ತನ್ನ ಹೆಂಡತಿ ಅನುರಾಧ ಮನೆ ಅನ್ನೋ ಅನ್ನೋದು. ತದನಂತರ ಈ ಕಡೆ ಅನುರಾಧ ಟೀಚರು ಹೊರಗಡೆಯಿಂದ ನೋಡ್ತಿದ್ದಾರೆ, ಬಾಗ್ಲಿಂದ ಹೊರಗಡೆ ಇದ್ದಾರೆ, ಹಿಂದೆ ಬಾಗ್ಲಲ್ಲಿ ಅವಸ್ಕೊಂಡಿದ್ದಾರೆ. ಈ ಕಡೆ ಯಾರು ಎಷ್ಟೇ ಹೋಗಿದ್ರು ಕೂಡ ಬರ್ತಾ ಇಲ್ಲ. ನಂತರ ಈ ಕಡೆ ಸಾಹಿತ್ಯ ಕಾಲ್ ಮಾಡ್ತಾಳೆ ಅನುರಾಧ ಟೀಚರ್ಗೆ. ಕಾಲ್ ಮಾಡಿದೆ, ಮೇಡಮ್ ನೀವು ಎಲ್ಲಿ ಹೋಗಿದ್ರ? ರಾಜೇಂದ್ರ ಪ್ರಸಾದ್ ಅವರು ಕರ್ಣನ್ ತಂದೆ ಬಂದಿದ್ದಾರೆ, ನಿಮ್ಮನ್ನು ನೋಡಬೇಕು ಅಂತ. ನೀವು ನೋಡಿದ್ರೆ ಎಲ್ಲೂ ಕಾಣಿಸ್ತಿಲ್ವಲ್ಲ, ಇಷ್ಟೊತ್ತು ಇಲ್ಲೇ ಇದ್ರಿ ಅಲ್ವಾ ಅಂತ ಕೇಳ್ತಿದ್ರೆ, ಅದು ನನಗೆ ಹೊರಗಡೆ ಇದ್ದೀನಿ, ನೀನು ದಯವಿಟ್ಟು ಕರ್ಣ ಮತ್ತು ರಾಜೇಂದ್ರ ಪ್ರಸಾದ್ ಅವ್ರನ್ನ ದಯವಿಟ್ಟು ಕಳಿಸ್ಬಿಡು ಈಗಲೇ ಅಂತ ಹೇಳ್ತಿದ್ರೆ, ಏನು ಮೇಡಮ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದಿದ್ದಾರೆ ಅಂಥದ್ರಲ್ಲಿ ಅವ್ರನ್ನ ಕಳಿಸಿ ಅಂತ ಹೇಳ್ತಿದ್ರಲ್ಲ, ಯಾಕೆ ಏನು ಅಂದಾಗ ನೀನು ಯಾಕೆ ಏನು ಅಂತ ಕೇಳಿಬಿಡ ಸಾಹಿತ್ಯ, ಆದರೆ ಯಾವುದೇ ಕಾರಣಕ್ಕೂ ಕೂಡ ಅವ್ರು ಇಲ್ಲಿರಬಾರ್ದು, ಆದಷ್ಟು ಬೇಗ ಅವ್ರನ್ನ ಕಳಿಸ್ಬಿಡು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಕೊಂಡು ಒಳಗಡೆ ಬರ್ತಾಳೆ ಸಾಹಿತ್ಯ. ಈ ಕಡೆ ಕರ್ಣ ಕೂಡ ಎಲ್ಲಿ ಹೋದ್ರು ಮೇಡಮ್ ಅಂದಾಗ ಅವ್ರಿಗೇನು ಕಾಲೇಜಲ್ಲಿ ಅರ್ಜೆಂಟ್ ಕೆಲಸ ಇದೆ ಅಂತ ಹೋಗ್ಬಿಟ್ರಂತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂದಾಗ ಸರಿ ಆಯಿತು ಮತ್ತೊಮ್ಮೆ ಬರ್ತೀವಿ ಅಂತ ಹೇಳಿ ಇಲ್ಲಿ ರಾಜೇಂದ್ರ ಅವರು ಹಾಗೆ ಕರ್ಣ ಇಬ್ಬರು ಕೂಡ ಹೊರಡ್ತಾರೆ. ಹೊರಡೋಕ್ಕೂ ಮುನ್ನ ನಮ್ಮನೇಲಿ ಗಣಪತಿ ಹಬ್ಬ ಇದೆ, ನೀನು ಕೂಡ ಬರಬೇಕಮ್ಮ ಅಂತ ಹೇಳ್ತಾರೆ ರಾಜೇಂದ್ರ ಪ್ರಸಾದ್. ಕರ್ಣ ಹೇಳಿರ್ತಾನೆ ಅನ್ಕೋತೀನಿ ಅಂದಾಗ ಹೌದು ಹೇಳಿದ್ದಾರೆ, ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲೂ ಕೂಡ ಕರ್ಣಂಗೆ ಸಾಹಿತ್ಯ ಪ್ರೆಸೆನ್ಸ್ ತುಂಬಾ ಮುಖ್ಯ ಆಗ್ತದೆ. ಅದರ ಜೊತೆಗೆ ಈ ಕಡೆ ಫೋಟೋ ಹಾಗೆ ಕೆಳಗಡೆ ದಬಾಕಿ ಮಳ ಮಳ ಮಡಗಿರೋದನ್ನು ನೋಡಿದೆ, ಏನಿದು ಫೋಟೋನ ಯಾಕೆ ಈ ರೀತಿ ಟರ್ನ್ ಮಾಡಿ ಇಟ್ಟಿದ್ದಾರೆ ಅಂತ ಅಂದ್ಕೊಂಡು ಫೋಟೋನ ಸರಿಯಾಗಿ ಇಡೋಣ ಅಂತ ಹೋಗ್ತಿದ್ದಾರೆ. ಅದನ್ನು ಕಿಟಕಿಯಿಂದ ಗಮನಿಸ್ತಿದ್ದಾರೆ ಅನುರಾಧ ಟೀಚರ್. ರಾಜು ಅಂದ್ರೆ ಪ್ಲೀಸ್ ರಾಜು, ಫೋಟೋನ ತಿರುವು ಹಾಕಬೇಡ, ಗೊತ್ತಾಗ್ಬೇಡತ್ತೆ, ಇಷ್ಟು ದಿನ ಬಚ್ಚಿಟ್ಕೊಂಡು ಬಂದಿದ್ದೀನಿ, ಇದು ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ. ಇಂಥ ಸಮಯದಲ್ಲಿ ಈ ಸತ್ಯ ಗೊತ್ತಾಗೋದು ಬೇಡ, ದಯವಿಟ್ಟು ದೇವ್ರೆ ಅವ್ರು ನೋಡ್ತಾರೋ ಹಾಗೆ ಮಾಡು ಅಂತ ಕೇಳ್ಕೊತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ, ಇನ್ನೇನು ತೆಗಿಬೇಕು ಅಷ್ಟರಲ್ಲಿ ಸಾಹಿತ್ಯ ಬಂದಿದೆ, ದಯವಿಟ್ಟು ಸರ್ ಕ್ಷಮಿಸ್ಬಿಡಿ, ಅನುರಾಧ ಟೀಚರ್ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ಹೋಗ್ಬಿಟ್ರು, ಬೇಜಾರು ಮಾಡ್ಕೋಬೇಡಿ ಅಂದಾಗ ಪರವಾಗಿಲ್ಲ ಅಂತ ಹೇಳಿ ಹಬ್ಬಕ್ಕೆ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ರಾಜೇಂದ್ರ ಪ್ರಸಾದ್ ಮತ್ತು ಕರ್ಣ ಇಬ್ಬರು ಕೂಡ ತಮ್ಮ ಮನೆಗೆ ಬಂದಿದ್ರೆ ಈ ಕಡೆ ಆಲ್ರೆಡಿ ಅರುಂಧತಿಯವರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ. ಈ ಕಡೆ ಅಮ್ಮನ ನೋಡ್ತಿದ್ದಾಗ ಈ ಕಡೆ ಕರ್ಣ ಅಪ್ಪನಿಗೆ ಎಚ್ಚರಿಕೆ ಕೊಡ್ತಿದ್ದಾರೆ. ಬಿಗಿಯಾಗಿ ಇಟ್ಕೊಂಡಿದ್ದೆ ಯಾಕೆ ಏನು ಅಂದಾಗ ಅಮ್ಮ ಹಬ್ಬನ ಹಬ್ಬದ ಸಂಭ್ರಮದಲ್ಲಿದ್ದಾರೆ, ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಏನು ನಡೀತು ಅನ್ನೋದು ಗೊತ್ತಾಗಬಾರ್ದು, ಅವ್ರಿಗೆ ಬೇಜಾರು ಆಗಬಾರ್ದು ಅಂತ ಹೇಳ್ತಾರೆ. ನಂತರ ಏನಾಯಿತು, ಬೇಜಾರಲ್ಲಿದ್ದೀರಾ, ಏನು ಜಗಳ ಮಾಡ್ಕೊಂಡ್ರ ಅಂತ ಹೇಳ್ತಿದ್ದಾರೆ. ಈ ಕಡೆ ಮನೋಜ್ ಅವ್ರು ಕೂಡ ಎಲ್ಲರೂ ಕೂಡ ಬರ್ತಾರೆ. ಹಾಗೇನಿಲ್ಲ ಅಪ್ಪ, ನಾವಿಬ್ಬರು ಯಾಕೆ ಜಗಳ ಮಾಡ್ಕೊಳ್ಳೋಣ, ನಾವಿಬ್ಬರು ಚೆನ್ನಾಗೇ ಇದ್ದೀವಿ ಅಂತ ಅಪ್ಪ ಕೂಡ ಸುಳ್ಳು ಹೇಳ್ತಿದ್ದಾರೆ, ಕರ್ಣ ಕೂಡ ಸುಳ್ಳು ಹೇಳ್ತಿದ್ದಾರೆ. ನಂತರ ಈ ಕಡೆ ಸಿಂಚು, ಏನಿದು ಕರ್ಣ, ನೀನು ಇನ್ನೂ ರೆಡಿನೇ ಆಗಿಲ್ಲ, ನಾವೆಲ್ಲ ನೋಡು ರೆಡಿ ಆಗಿದ್ದೀವಿ, ಇನ್ನೇನು ಭರತ್ ಎಲ್ಲರೂ ಕೂಡ ಗಣಪತಿ ತನ ತೊಗೊಂಡು ಬಂದ್ಬಿಡ್ತಾರೆ, ನೀನು ಕೂಡ ರೆಡಿ ಆಗ್ಬಾ, ನಿನಗೆ ಡ್ರೆಸ್ ಇಟ್ಟಿದ್ದೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾಳೆ ಕರ್ಣನ. ನಂತರ ಆ ಕಡೆ ಸಾಹಿತ್ಯ ಅನುರಾಧ ಟೀಚರ್ ಹತ್ರ ಹೋ ಹೋಗ್ತಾಳೆ, ಹೊರಗಡೆ ಇರ್ತಾರೆ. ಯಾಕೆ ಟೀಚರ್ ನೀವು ಕರ್ಣ ಮತ್ತು ರಾಜೇಂದ್ರ ಪ್ರಸಾದ್ ಅವ್ರನ್ನ ಕಳಿಸ್ಬಿಡು ಅಂತ ಹೇಳಿದ್ರಿ, ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ, ಹಾಗೇನಿಲ್ಲ, ನನಗೆ ಅರ್ಜೆಂಟ್ ಕೆಲಸ ಆಯಿತು ಅಂದಾಗ ನಿಮಗೆ ಸುಳ್ಳು ಹೇಳೋಕ್ಕೂ ಬರೋದಿಲ್ಲ ಅಲ್ವಾ, ಯಾಕೆ ಟೀಚರ್ ಆ ರೀತಿ ಮಾಡಿದ್ರಿ, ಅವ್ರು ನಿಮ್ಮನ್ನೇ ಮಾತಾಡಿಸ್ಬೇಕು ನೋಡಬೇಕು ಅಂತ ಬಂದಿದ್ರು, ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಅನುರಾಧ ಟೀಚರ್ ಏನೂ ಹೇಳ್ತಾ ಇದ್ದಾಗ ನಿಮಗೆ ರಾಜೇಂದ್ರ ಪ್ರಸಾದ್ ಅವರು ಮೊದಲೇ ಗೊತ್ತಿದೆಯಾ, ನೀವೇನೋ ಮುಚ್ಚಿಡ್ತಿದ್ದೀರಾ ಅಂತ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ, ಏನು ಅಂತ ಹೇಳಿ ಅಂತ ಸಾಹಿತ್ಯ ಕೇಳ್ತಿದ್ರೆ ಈ ಕಡೆ ಅನುರಾಧ ಟೀಚರ್ ಶಾಕ್ ಆಗ್ತಾರೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಲ್ಲ. ಅತ್ತ ಕಡೆ ಈ ಕಡೆ ಪಾಪಮಜ್ಜಿ ಅಂತ ಕರೀತಿದ್ದಾರೆ ರಾಜೇಂದ್ರ ಅವರು. ಅಯ್ಯೋ ಪಾಪಮಜ್ಜಿಯಲ್ಲಿ ನೀವೇ ನಿಮ್ಮ ಫ್ರೆಂಡ್ ಮನೆಗೆ ಕಳ್ಸಿದ್ರಲ್ವಾ ಅಂತ ಅರುಂಧತಿ ಅವರು ಹೇಳಿದಾಗ, ಹೌದಲ್ವಾ, ಮರ್ತೇ ಹೋಯ್ತು, ನಾನೇ ಕಳಿಸ್ದೆ, ಯಾರಾದರೂ ಹೌಸ್ ಮೈಂಡ್ನ ಮಾಡಿಕೊಟ್ಟು ಬನ್ನಿ ಅಂತ ಅಂತ ರಾಜೇಂದ್ರ ಅವರು ಕೂಡ ಹೇಳ್ತಿರ್ತಾರೆ. ಅಷ್ಟರಲ್ಲಿ ವನಜೂರ್ ಗಂಡ ಬಂದಿದೆ. ಈ ಕಡೆ ಏನದು ಭವಾನ್, ನಿಮಗೆ ಕುಟುಂಬ ಎಲ್ಲ ಒಟ್ಟಿಗೆ ಇರಬೇಕು, ಎಲ್ಲ ಒಟ್ಟುಗೂಡ್ಕೊಂಡು ಜೀವನ ಮಾಡಬೇಕು, ಅದನ್ನು ಒಟ್ಟುಗೂಡ್ಸೋದ್ರಲ್ಲಿ ಒಂದು ರೀತಿಯ ಖುಷಿ ಇರುತ್ತಲ್ವ, ಅದೇ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಲ್ಲೇ ಇನ್ನೂ ಕೂಡ ಕರ್ಣ ಇರ್ತಾರೆ ಆ ಒಂದು ಸಮಯದಲ್ಲಿ ಆ ಮಾತನ್ನು ಹೇಳಿದಾಗ ಅದೆಲ್ಲ ಬಂದಿದ್ದು ಅನುರಾಧ ಇಂದಾನೆ ಅಂತ ರಾಜೇಂದ್ರ ಅವರು ಹೇಳೋ ಹೇಳೋಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಕರ್ಣ ಕರ್ಣ ಮಂಡಲ ಆಗಿ ಅಪ್ಪನ ನೋಡ್ತಿದ್ರೆ ಅನು ಅರುಂಧತಿಯವರು ಅಲ್ಲೇ ಸನ್ನೆ ಮಾಡಿಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಗಣಪತಿ ಹಬ್ಬಕ್ಕೆ ಸಹ ಸಾಹಿತ್ಯ ಬರ್ತಿದ್ದಾಳೆ, ಸಿಂಚು ಕರ್ಣನ ಲವ್ ಮಾಡ್ತಿದ್ದಾಳೆ. ಬಟ್ ಕರ್ಣಕ್ಕೆ ಸಾಹಿತ್ಯ ಮೇಲೆ ಪ್ರೀತಿ ಆಗೇ ಬಿಡುತ್ತಾ ಸಂಪೂರ್ಣವಾಗಿ ಹಬ್ಬದ ದಿನ. ಜೊತೆಗೆ ಆ ಕಡೆ ಸಾಹಿತ್ಯಗೆ ಅನುರಾಧ ಟೀಚರ್ಗೆಲ್ಲ ಸತ್ಯ ಕೂಡ ಹೇಳ್ಬಿಡ್ತಾರೆ. ಏನಾಗುತ್ತೆ, ಈ ಕಡೆ ಅರುಂಧತಿ ಅವರ ಆಟ ಇನ್ನೇನು ಶುರುವಾಗ್ತದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.